ಅಮ್ಮ ತಾಯಿ, ನಾನು ಯಾವ ತಪ್ಪು ಮಾಡಿದನೆಂದು ನನಗೆ ಶಿಕ್ಷೆ. ಹೆತ್ತ ತಾಯಿಯಾಗಿ ನನ್ನ ಅತ್ತಿಗೆ ಉಳಿಸಿದ ಕೈ ತತ್ತು ನೆನಪಾದರೆ ಕರುಳು ಹೇಳ್ತಾ. ಆದರೆ ಹಸುವಿನಿಂದ ಬಳಲುತ್ತಿದ್ದ ನನ್ನ ಕುಮಾರನಿಗೆ ಇವತ್ತು ತುತ್ತು ಕೂಳಿಗೆ ಗತಿ ಇಲ್ಲ ಅಂತ ಆಯ್ತು ತಾಯಿ, ತುತ್ತು ಗತಿ ಇಲ್ಲದಾಯ್ತು.
ಅಳಬೇಡಿ ಸ್ವಾಮಿ, ಅಳಬೇಡಿ. ನೋಡಿ, ವಿಧಿಯ ಕೈವಾಡಕ್ಕೆ ಬಲಿಯಾದ ನಮ್ಮಣ್ಣ ಕೈ ಬೀಸಿ ಕರೆಯೋರು ಯಾರು ಇಲ್ಲ ಈ ಸಮಾಜದಲ್ಲಿ.
ದೀಪ, ಹಸುವಿಗಾಗಿ ತತ್ತರಿಸಿದ ಕುಮಾರನ ನೆನಪಾದರೆ ಹೊಟ್ಟೆಯಲ್ಲಿ ಬೆಂಕಿ ಆಗ್ತಿದೆ ದೀಪ, ಆಗ್ತಿದೆ. ನಮ್ಮ ಅಣ್ಣ ರಕ್ತ ಸಂಬಂಧವನ್ನು ಮರೆತು ಬೆನ್ನಿಗೆ ಬಿದ್ದ ತಮ್ಮನನ್ನು ಇವತ್ತು ಮನೆ ಬಿಟ್ಟು ಹೊರ ಹಾಕಿದ ದೀಪ, ಹೊರ ಹಾಕಿದ.
ಸ್ವಾಮಿ, ದೈವ ಯೋಗವನ್ನ ಗೆದ್ದವರು ಯಾರು? ಆ ನಳದಮಂತಿಯ ಚರಿತ್ರೆಯೇ ನಮ್ಮದೇ ಆಗಿರುವಾಗ ಕುಮಾರನಿಗೆ ಆ ದೇವರ ಕೃಪೆ ಇದ್ದೇ ಇರುತ್ತೆ. ನಡೀರಿ ಹೋಗೋಣ.
ಹಾ ದೀಪ, ಆ ಗೌಡನ ದಮನಕ್ಕೆ ಅಲ್ಲಿ ಕಾಣುತ್ತಿರುವ ವನದಲ್ಲಿ ಒಂದು ಗುಡಿಸಲವನ್ನು ಕಟ್ಟಿ ನಮ್ಮ ಜೀವನ ಸಾಗಿಸೋಣ. ನಡಿ ದೀಪ, ಹೋಗೋಣ.
ಹಾಗಾದ್ರೆ ನಡೀರಿ ಹೋಗೋಣ.